ಶಶಿಧರ್ ಆರಾಧ್ಯ, ನಮ್ಮಲ್ಲಿ ದೊಡ್ಡ ಪ್ರಶ್ನೆ ಏನು ಬರುತ್ತೆ ಅಂತ ಹೇಳಿದ್ರೆ, ಜನಗಳಿಗೆ ಯಾರು ಕೆಲಸ ಮಾಡಿದ್ರು ನೋಡಿ, ಜನಗಳು ಯಾರನ್ನು ಉದ್ಧಾರ ಮಾಡಿದ್ರು ನೋಡಿ, ನಿಮ್ಮ ಕ್ಷೇತ್ರದ ಸಮಸ್ಯೆಗಳಿಗೆ ಯಾರು ಅಟೆಂಡ್ ಮಾಡಿದ್ರು ನೋಡಿ, ನೀವು ಕಷ್ಟದಲ್ಲಿದ್ದಾಗ, ನಿಮಗೆ ಕೋವಿಡ್ ಬಂದಿದ್ದಾಗ ಯಾರು ನೆರವಾದರು, ನಿಮ್ಗೆ ಔಷಧಿಗೆ ಯಾರು ನೆರವಾದರು, ಇದೆಲ್ಲ ಚರ್ಚೆ. ಅವ್ರ ಮುಖ ನೋಡಿ, ಇವ್ರ ಮುಖ ನೋಡಿ, ಅವ್ರು ಕಣ್ಣೀರು ಹಾಕ್ಬಿಟ್ರು, ಇವ್ರು ಸ್ಟ್ರಾಂಗ್ ಇದ್ದರು, ಅವ್ರುಗಳು ಟಿಕೆಟ್ ಕೊಡಲಿಲ್ಲ, ಗೊಳೋ ಅನಿಸ್ಬಿಟ್ರು, ತೊಗೊಂಡು ಬಂದು ಇಲ್ಲಿ ನಿಲ್ಲಿಸಿದ್ದೀವಿ. ಇದ್ರ ಮೇಲೆ ಚುನಾವಣೆ ನಡಿಬೇಕಾಗಿರೋದು ಈ ಬಾರಿ ಅಂತ
ನಡೆಸೋದಕ್ಕೆ ಹೊರಟಿದ್ದಾರೆ. ಜನ ಎಚ್ಚೆತ್ಕೊಳ್ಬೇಕು. ಮೋದಿಯ ಮುಖವಾಡವನ್ನು ತೆರೆದಿಟ್ಟು ಜನ ಮೋದಿಯ ಮುಖವಾಡ ಇಷ್ಟು ರಂಗಿ ತರಂಗಗಳು ಇವರು ತುಂಬ ಆಡ್ಬಿಟ್ಟಿದ್ದಾರೆ. ರಂಗಿ ತರಂಗಗಳು ಎಷ್ಟು ಆಡಿದ್ದಾರೆ ಅಂದರೆ ಎಲ್ಲ ಅವರ ಬಣ್ಣ ನೀರು ಹೊಡೆದ್ರೆ ಸಾಕು ಬಣ್ಣನೇ ಕೆಳಗಡೆ ಬೀಳಬೇಕು, ಅಷ್ಟು ಆಗಿದೆ. ಆ ಮುಖವಾಡವನ್ನು ತೆಗೆದಿಡುವಂಥ ಜನಗಳು ಇವತ್ತು ನಿರ್ಧರಿಸಿದ್ದಾರೆ. ಅದು ಕೊಟ್ಟೇ ಕೊಡ್ತಾರೆ, ರಿಸಲ್ಟ್ ಕೊಟ್ಟೇ ಕೊಡ್ತಾರೆ.
ಓಕೆ. ಹ್ಞೂ
ಇವರು ನಮ್ಮ ಯೋಗ್ಯತೆ ಬಗ್ಗೆ ಹೇಳ್ತಾರೆ, ಆಮ್ ಆದ್ಮಿ ಪಕ್ಷದ ಯೋಗ್ಯತೆ ಬಗ್ಗೆ. ಇದೇ ಹತ್ತು ವರ್ಷಗಳ ಹಿಂದೆ, ಹದಿನೈದು ವರ್ಷಗಳ ಹಿಂದೆ karnataka ದಲ್ಲಿ ಇವರ ಯೋಗ್ಯತೆ ಏನು ಅಂತ ನಾವು ನೋಡಿದ್ದೇವೆ.
ಹ್ಞೂ
ನಾವು ನೋಡಿ ಜೆ ಡಿ ಯು ಜೊತೆಗೆ ಹೋಗಿದ್ರು, ಸೀಟ್ ಶೇರಿಂಗ್ ನಾಲ್ಕು ನಾಲ್ಕು ಸೀಟು ಐದೈದು ಸೀಟ್ ತಗೊಳ್ತಾ ಇದ್ರು. ಇವರ ಯೋಗ್ಯತೆಗಳು ಎಲ್ಲರ ಜನಗಳು ನೋಡಿರ್ತಕ್ಕಂಥದ್ದೇ. ಇವರ ಬೀದಿ ಜಗಳಗಳು, ಇವರ ಗಲಾಟೆಗಳು ನೋಡ್ತಾ ಇದ್ದೀವಿ ಇವತ್ತು.
ಹ್ಞೂ ಹ್ಞೂ
ಇಂತಹ ಪಕ್ಷಗಳು ಬೇಕಾ? ಯಾವ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಪಕ್ಷ, ಯಾವ ಸಿದ್ಧಾಂತವನ್ನು ಹೊತ್ತು ತಂದಿರತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿಯವರು, ಅಡ್ವಾಣಿ ಇರತಕ್ಕಂತಹ ನೈತಿಕತೆಯನ್ನು ಹೊತ್ತಿರ್ತಕ್ಕಂಥ ಪಕ್ಷ ಇವತ್ತು ಯಾರ ಯಾರಲ್ಲಾದ್ರೂ ನೈತಿಕತೆ ಉಳಿಸ್ಕೊಂಡಿದ್ಯಾ?
ಹ್ಞೂ
ಯಾರಾದರೂ ನೈತಿಕತೆಯಿಂದ ಮಾತಾಡ್ತಾ ಇದ್ದಾರಾ? ಯಾರಾದರೂ ನೈತಿಕತೆಗೋಸ್ಕರ ನಾವು ಸೈದ್ಧಾಂತಿಕವಾಗಿ ಏನಾದರೂ ನಾವು ಹೋಗೋಣ ಅಂತ ಮುಂದುವರಿತಾ ಇದ್ದಾರಾ?
ಹ್ಞೂ
ಕೇವಲ ತಾನು, ತನ್ನ ಕುಟುಂಬ, ತನ್ನ ಮಕ್ಕಳು, ತನ್ನ ಮೊಮ್ಮಕ್ಕಳಿಗೆ ಹೋಗ್ತಾ ಇದ್ದಾರೆ. ಯಾವ ಯಡಿಯೂರಪ್ಪನವರು ಘಂಟಾಘೋಷವಾಗಿ ಸದನದಲ್ಲಿ ಅಪ್ಪ ಮಕ್ಕಳ ಪಕ್ಷದಿಂದ ನೀವು Congress ಹಾಳಾಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ನೀವು ನಿಮ್ಮ ಮಕ್ಕಳಿಂದ ಇಡೀ BJP ಹಾಳಾಗ್ತಾ ಇದೆ ಅಂತ ನಿಮ್ಮದೇ ನಾಯಕರು ಹೇಳ್ತಾ ಇದ್ದಾರೆ, ಡಿ ಸಿ ಎಂ ಹೇಳ್ತಾ ಇದ್ದಾರೆ, ಮಾಜಿ ಡಿ ಸಿ ಎಂ ಹೇಳ್ತಾ ಇದ್ದಾರೆ.
ಹ್ಞೂ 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 ನಾಯಕರು
ಅದು ಒಂದು ಹೋಗ್ಲಿ, ದೇಶದ ಕತೆ ಹೋಗೋಣ. ಸುಬ್ರಹ್ಮಣ್ಯಂ ಸ್ವಾಮಿ ಅವರು ರಾಜ್ಯಸಭಾ ಮೆಂಬರ್ ಅವರು ಹೇಳ್ತಾ ಇದ್ದಾರೆ, ಮೋದಿಯನ್ನು ಈ ಬಾರಿ ಸೋಲಿಸದೇ ಇದ್ದರೆ ದೇಶ ಅರಾಜಕತೆಗೆ ಹೋಗುತ್ತೆ, ದೇಶ ಹಾಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. I M F ಹೇಳ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ನಮ್ಮ ದೇಶ ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ನೂರು ರೂಪಾಯಿ ಸಾಲ ಕಟ್ಟಬೇಕು, ಅಷ್ಟು ಸಾಲ ಮಾಡಿದ್ದಾರೆ ಅಂತ ಹೇಳ್ತಾ ಇದೆ. ಸುಬ್ರಹ್ಮಣ್ಯಂ ಸ್ವಾಮಿ ಹೇಳಿದ್ದಾರೆ ನಲವತ್ತಾರು ಸಾವಿರ ಸ್ಕ್ವೇರ್ square kilometre ನಿಮ್ಮದೇ ನಿಮ್ಮದೇ ನಾಯಕರ್ರೀ, ನಿಮ್ಮದೇ ನಾಯಕರು.
ಸುಬ್ರಹ್ಮಣ್ಯಂ ಸ್ವಾಮಿ ಅವರಿಗೆ R S ರಾಜ್ಯಸಭೆ ರಾಜ್ಯಸಭಾ ಕಂಟಿನ್ಯೂ ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಾವನ್ನು ಗೆಲ್ಲ ನಾವು ತಪ್ಪು ಮಾಡಿದ್ವಿ, ಇವನು ಸಪೋರ್ಟ್ ಮಾಡಿ ತಪ್ಪು ಮಾಡಿದ್ವಿ. ರಾಮ್ ಜೇಠ್ಮಲಾನಿ ಅವರು ಹೇಳಿದ್ದಾರೆ ಹಳದಲ್ಲಿ,
ಅವರಿಗೆ ರಾಜ್ಯಸಭಾ ಕಂಟಿನ್ಯೂ ಆಗಿದ್ರೆ ಪುನಃ ಹೇಳ್ತಾ
ಅವ್ರು ಮಾತಾಡ್ಬಿಡಿ
ರಾಮ್ ರಾಮ್ ಜೇಠ್
ಸಪೋರ್ಟ್ ಮಾಡ್ತಾ ಇದ್ರು.
ರತನ್.
ರಾಮ್ ಜೇಠ್ಮಲಾನಿಗಿಂತ ಯಾರು ದೊಡ್ಡವರಿಲ್ಲ. ರಾಮ್ ಜೇಠ್ಮಲಾನಿ ಅವರು ರಾಹುಲ್ ಗಾಂಧಿ ಅವ್ರನ್ನ ಟೀಕೆ ಮಾಡಿದ್ರು, ಮೋದಿ ಅವರು ಓಕೆ ಅಂತ ಹೇಳಿದ್ರು, ನಾವು ತಪ್ಪು ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ, ಹೇಳಿದ್ರು. ರಾಮ್ ಜೇಠ್ಮಲಾನಿ ಅವರು ಹೇಳಿದ್ದಾರೆ ತಪ್ಪು ಮಾಡಿವಿ, ನಾವು ಸಪೋರ್ಟ್ ಮಾಡಿದ್ವಿ
ರಾಮ್ ಜೇಠ್ಮಲಾನಿ
ಹ್ಞೂ ಹ್ಞೂ ಪ್ರಸಿದ್ಧ ವಕೀಲರು ರತನ್.
ಮೋದಿಯನ್ನ ಅಂತ ಪ್ರಸಿದ್ಧ ವಕೀಲರು.
ಅಲ್ಲ, ಇವಾಗ
ಅಂದ್ ಮತ್ತೆ ಇವ್ರು ಮಾಡಿರ್ತಕ್ಕಂಥ
ಓಕೆ
ಯಾವಾಗ ಹೇಳಿದ್ದವರು?
ಅನ್ಯಾಯಗಳು, ಅಕ್ರಮಗಳು ಎಲೆಕ್ಷನ್ ಬಾಂಡ್ ರೂಪದಲ್ಲಿ ಎಲ್ಲರಿಗೂ ಕಾಣ್ತಾ ಇದೆ.
ಓಕೆ ಹ್ಞೂ
ಇವ್ರು ಯಾವ ಈವೆಂಟ್ ಮ್ಯಾನೇಜ್ಮೆಂಟ್ಗಳನ್ನು ನಡೆಸ್ತಾ ಇದ್ದಾರೆ, ಆ ಯೋಗ್ಯತೆಗಳು ಅವರೇ ಹೇಳಿದ್ರೆ ನಮಗೆ ಯಾರು ಕೊಟ್ಟಿರೋ ನಾವು ಕೊಡ್ತೀವಿ, ನಾವು ಕಂಪ್ಲೀಟ್ ಆಗಿ ಕೊಡ್ತೀವಿ, ನಮಗೂ ಕೊಡ್ತೀವಿ, ನಾವು ಕೊಡ್ತೀವಿ, ತಗೊಳ್ಳಿ.
ನಿಮಗೂ ಒಂಬೈನೂರು ಕೋಟಿ ಬಂದಿದೆ ಸರ್. ನಿಮಗೂ ಒಂಬೈನೂರು ಕೋಟಿ ಬಂದಿದೆ, ಎಲ್ಲಿಂದ ಬಂತದು? ನಿನ್ನೆ ಮೊನ್ನೆ ಬಂದ ಪಕ್ಷ, ನಿನ್ನೆ ಮೊನ್ನೆ ಬಂದ ಪಕ್ಷ.
I I T ಇದೆ, ಸಿ ಬಿ I ಇದೆ, ರಾ ಇದೆ, ಎಲ್ಲ ತಗೊಳ್ಳಿ, ಬಳಸ್ಕೊಳ್ಳಿ.
ಹಾ, ಮತ್ ನಾವು ಕೊಡ್ತೀವಿ, ಎಲ್ಲರೂ ಕೊಡ್ತಾರೆ.
ಎಲ್ಲ ಹದಿಮೂರು ಯಾವುದೇ ಒಂದು ಲಾಭನೇ ಸರ್, ಲಾಭನೇ ಸಾ ಲಾಭನೇ ಇಲ್ದಕ್ಕಂಥ ಇನ್ನೂರ ಅರವತ್ತೇಳು ಅವ್ರದ್ದು ಅವ್ರ ಇದು ಟರ್ನ್ ಓವರ್ ಇರ್ತಕ್ಕಂಥ ಪಕ್ಷ, ಇದು ಒಂದು ಕಂಪನಿ
ಒಂಬೈನೂರು ಕೋಟಿ ನಿಮ್ಗೆ ಎಲ್ಲಿಂದ ಬಂತೀರಿ? ನಿನ್ನೆ ಮೊನ್ನೆ ಬಂದ ಪಕ್ಷ ಅಲ್ಲಲ್ಲ.
ಕೋಟಿ.
ಫಸ್ಟು ನಿಮಗೂ ಕೊಟ್ಟಿದ್ರಲ್ಲ, ನಿಮಗೂ ಕೊಟ್ಟಿದಾರಲ್ಲ.
ಸಾವಿರದ ಇನ್ನೂರು ಕೋಟಿ ಕೊಡುತ್ತೆ ಅಂದ್ರೆ ಎಂತಹ ಭ್ರಷ್ಟಾಚಾರ. ಇವರು ಬ್ಲಾಕ್ ಮನಿನ ವೈಟ್ ಮಾಡ್ಕೊಳೋದಕ್ಕೆ ಅಂತ ಒಂದು ಪ್ರ ಹುನ್ನಾರ ಇದು.
ಸರಿ, ಇದಕ್ಕೆ ಉತ್ತರ
ಓಕೆ,
ಅನ್ ಅಂಬಾನಿ ಅದಾನಿಗಳನ್ನು ಬೆಳೆಸ್ಕೊಳ್ತಾ ಇರ್ತಕ್ಕಂಥ ಹುನ್ನಾರ.
ಕೊಡ್ತೀನಿ ನಾನು. ಸರಿ ರಮಾಕಾಂತ್ ಅವ್ರೆ,
ಜನಗಳು ಇದಕ್ಕೆಲ್ಲ ಹೆಚ್ಚ ಹೆಚ್ಚಾಗಿ ನೋಡ್ರಿ, ನನ್ನ ಸಮಯ ಇದೆ, ನಾನು
ಈಗ ಈಗ ಇರಿ ರತನ್, ರತನ್
ಆರ್ ಸಾವಿರ ಆರ್
ಮಾತಾಡ್ತೀನಿ, ನೀವಿರಿ.
ರತನ್ ನೀವು ನಿಮ್ಮ
ಸಾವಿರ ಕೋಟಿ
ಪದೇ ಪದೇ ನೀವು
ನಿಮ್ಮ ಟೈಮು ತಗೊಂಡು ಬೇರೆಯವ್ರ ಟೈಮ್
BJP
ಹೇಳಿದ್ರಲ್ಲ,
ತಗೋಬೇಡಿ ರತನ್.
ಹದಿನಾಲ್ಕು
ನೀವು ಹೇಳಿದ್ರೆ ತಾನೇ
ಅಲ್ಲ, ನಿಮ್ಮ ಟೈಮು ತಗೊಂಡು
ಸಾವಿರ ಕೋಟಿ ಎಲ್ಲಿಗೆ?
ನನಗೆ, ನೀವು ಮಾತಾಡ್ಬೇಡಿ ಅಂತ ಹೇಳಿದ್ರೆ ತಾನೇ,
ಅವ್ರು ಅವ್ರದ್ದು ನಿಮಗೆ ಬರ್ತೀನಿ ನಾನು.
ಇದಕ್ಕೇನು ಸಂಬಂಧ ಇದೆ?
ಎಲ್ಲ ನೀವು ಕೊಡ್ರಿ.
ಅಲ್ಲ, ನಿಮಗೆ ಟೈಮ್ ಕೊಡ್ತೀನಿ.
ನೋಡಿ, ಸಂಸ ಒಂದು
ಈ ವಿಷಯಕ್ಕೆ ಏನು ಸಂಬಂಧ ಇದೆ?
ನೀವು ನೀವು ಪ್ರೆಸಿಡೆನ್ಷಿಯಲ್ ಅಂದ್ರೆ ಅದಕ್ಕೂ ಸಂಬಂಧ ಇರಲಿಲ್ಲ, ಅದಕ್ಕೂ
ಓ ಪ್ರೆಸಿಡೆಂಟ್, ಹೌದು, ನಮ್ಮ
ಇಲ್ಲ, ನನ್
ಸಂಬಂಧ ಇರಲಿಲ್ಲ.
ಯೋಗ್ಯತೆ ನಮ್ಮ
ಸಂಬಂಧ
ಹಾಂ,
ಯೋಗ್ಯತೆ ಬಗ್ಗೆ ನೀವು ಪ್ರಶ್ನೆ
ಇದೆ,
ಹಂಗೆ ಎಲ್ರದ್ದು ಹಂಗೆ
ಮಾಡಿದಾಗ, ನಮ್ಮ
ಸಂಬಂಧ ಇದೆ, ಸಂಬಂಧ ಇದೆ.
ಆ ತಾಳ್ಮೆ ಇರಲಿ.
ನಮ್ಮ ಯೋಗ್ಯತೆ ಬಗ್ಗೆ
ನಾನು
ನೀವೊಬ್ಬರೇ ಸರಿ ಸರಿ ಅನ್ನೋದು ಬೇಡ್ರಿ.
ನೀವು ಪ್ರಶ್ನೆ ಮಾಡಿದಾಗ ನಿಮ್ಮ ಯೋಗ್ಯತೆಗಳು ನಾವು
ನಾನು ಚುನಾವಣೆ ಬಗ್ಗೆ ಹೇಳಿದ್ದು.
ಅವ್ರು ಅವ್ರ ಟೈಮ್ ಕೊಟ್ಟುಬಿಡಿ, ನೀವು ಆಮೇಲೆ ಮಾತಾಡಿ.
ಬಿಚ್ಚಿಡಬೇಕಾಗುತ್ತೆ.
ಸರಿ, ಇದ್ರ ಬಗ್ಗೆ ಹೇಳೋಣ.
ಐವತ್ತು ಐವತ್ತು
ಅವ್ರ ಟೈಮ್. ಹಾಂ, ನೋಡಿ, ಆಯ್ತು ಆಯ್ತು, ನಾ ಮಾತಾಡ್ತೀನಿ ಮಾತಾಡ್ತೀನಿ.
ಆರ್ ಸಾವಿರ ಕೋಟಿ ನಮ್ ಬಂತು, ಉಳಿದ ಹದಿನಾಲ್ಕು ಸಾವಿರ ಕೋಟಿ ಯಾರಿಗೆ ಬಂತು
ಯಾರು ಹದಿಮೂರು ಸಾವಿರ ಕೋಟಿ ನಿಮ್ದೇನೆ, ನಮ್ದು ಬರೀ ನೂರ ಮೂವತ್ತು ಕೋಟಿ ತಗೊಳ್ಳಿ, ನೀವೇನೆ
ಹ್ಞೂ,
ರೀ?
ನೀವೇ ತಗೊಂಬಿಡಿ, ಅದನ್ನು
ಓಕೆ,
ಏಳ್ನೂರ ಚಿಲ್ಲರೆ ಕೋಟಿ ನಿಮ್ ಬಂದಿದೆ ನಿಮ್ ಪಕ್ಷಕ್ಕೆ.
ಅದನ್ನು ಬಳಸ್ಕೊಳ್ಳಿ, ಅದನ್ನು ಬಳಸ್ಕೊಂಡು ಈ ದೇಶನ ಹಾಳು ಮಾಡ್ಬಿಡಿ.
ಆಯ್ತು ರೀ.
ಈಗಾಗಲೇ
ಬಂದ್
ಈಗ
ಅರಾಜಕತೆಗೆ ತಂದಿದ್ದೀರಾ,
ಇನ್ನು ಹತ್ತು ವರ್ಷ ಆಗಿಲ್ಲ,
ರತನ್
ಅದನ್ನು ಹಾಳು ಮಾಡಿ.
ಏಳ್ನೂರ ಚಿಲ್ಲರೆ ಕೋಟಿ ಬಂದಿದೆ.
ನೋಡಿ, ರತನ್, ನೀವು ಯಾರಿಗೂ ಅವ್ರನ್ನೂ ಹಂಗೆ ಅಲೋ ಮಾಡ್ಬೋದು.
ನೋಡಿ ಜನಗಳು
ನಾನು ರತನ್, ನೀವು ಮಾತಾಡ್ಬೇಕಾದ್ರೆ ಅವ್ರನ್ನೂ ಹಂಗೆ ಅಲೋ ಮಾಡ್ಬೋದು. ನಾನು ನನಗೇನು ಈಸಿ ಕೆಲಸ ಅಲ್ಲಲ್ಲ.
ವಿಷಯ ವಿಷಯ ಇದು ಸುಳ್ಳು, ಬೇರೆ ಬೇರೆ
ಈಗ ಅಲ್ಲಲ್ಲ, ನೀವು
ಯಾವುದು ನೀವು ಅದನ್ನ
ತಗೊಂಡು ಹೇಳ್ತಾ ಇದ್ದಾರೆ.
ಮಾತಾಡೋದು ಮಾತ್ರ ಎಕ್ಸಾಕ್ಟ್ ಪರ್ಫೆಕ್ಟು, ಬೇರೆಯವ್ರಾದ್ರೆ ವಿಷಯ ಮಾತಾಡಲ್ಲ
ನೀವು ವಿಷಯದ ವಿಷಯ ನಾವು ಬೇರೆಯವ್ರು ಮಾತಾಡಬಾರ್ದಾ?
ನೋ ನೋ ನಾನು
ಅದೇ ಹೆಂಗೆ ಅದು?
ನೋಡಿ, ಇದೇ ಇದೇ ಮನಸ್ಥಿತಿಯಿಂದ
ಈ ವಿಷಯ ಚುನಾವಣೆ ಬಿಟ್ಟು ಬೇರೆ
ಅಲ್ಲಲ್ಲ
ಇದೇ ಮನಸ್ಥಿತಿಯಿಂದ
ಹೋಗಿಲ್ಲ.
ನೋಡಿ, ಅಲ್ಲಲ್ಲ, ಕೇಳಿಸ್ಕೊಳ್ಳಿ.
BJP ಈ
ಚುನಾವಣೆಗೆ ರೀ,
ಆಯ್ತು,
ಚುನಾವಣಾ ಬಾಂಡ್ ಬಗ್ಗೆ ಮಾತಾಡ್ಬೇಕಾ?
ಬಾರಿ ಈ ಬಾರಿ ಸೋಲುತ್ತೆ.
ಚುನಾವಣೆ ಚುನಾವಣೆಗೆ ಇದು ಇದೆಲ್ಲ ಇಂಪ್ಯಾಕ್ಟ್ ಆಗ್ತದೆ.
ಬಿ ಹೌದು,
ಹಾಂ,
ನೀವು ಹೆಂಗ್ ನೆಲ ಕಚ್ಚೋದು ಹೆಂಗ್ BJP ಅಂದ್ರೆ ಇದೇ ಕಾರಣ ಒಂದು,
ಇದು ಪ್ರಧಾನಮಂತ್ರಿ ಅವ್ರ ಬಗ್ಗೆ ಹೇಳಿರೋದ, ರಾಜ್ ಒಬ್ಬ ರಾಜ್ಯಸಭಾ
ಓ,
ಇದು ಒಂದು ಮಹಾ ಕಾರಣ.
ಮೆಂಬರ್ ಹೇಳಿರೋದನ್ನ ನಾನು ಕೋಟ್ ಮಾಡಿದ್ದೀನಿ, ಯಾರೋ ಆದಿ ಬೀದಿಲಿ ಹೋಗಿರೋನ್ನ ಕೋಟ್ ಮಾಡಿಲ್ಲ ನಾನು.
ಹ್ಞೂ,
ಹೌದು ರೀ, ಅವ್ರಿಗೆ ರಾಜ್ಯಸಭಾ ಟಿಕೆಟ್ ಕಂಟಿನ್ಯೂ ಮಾಡಿಲ್ಲ, ಅದಕ್ಕೆ ಹೇಳಿದ್ದಾರೆ.
ರಾಜ್ಯಸಭಾ ಎಲೆಕ್ಷನ್ ಬಾಂಡ್ ಬಗ್ಗೆ ಕೋಟ್ ಮಾಡಿದ್ದೀನಿ.
ಓಕೆ,
ಸಂಸದೀಯ ವ್ಯವಸ್ಥೆ ಬಗ್ಗೆ ಗೊತ್ತಿಲ್ಲದಕ್ಕಂಥ ನಮ್ಮ ಮಿತ್ರರ ಬಗ್ಗೆ ನಾನು ಕೋಟ್ ಮಾಡ್ತಾ ಇದ್ದೀನಿ. ಸಂಸದೀಯ ವ್ಯವಸ್ಥೆ ಅಂದ್ರೆ ಏನು?
ಹ್ಞೂ ಹ್ಞೂ
ಎಂ ಪಿಗಳು ಗೆಲ್ಲಬೇಕು, ಐನೂರ ನಲವತ್ನಾಲ್ಕು ಜನ ಯಾರು ಹೆಚ್ಚು ಗೆದ್ದಿರ್ತಾರೋ ಒಬ್ಬ ಆ ನಾಯಕನನ್ನು ಆಯ್ಕೆ ಮಾಡ್ಕೋಬೇಕು, ಅದು ಆತ ಪ್ರಧಾನಮಂತ್ರಿ ಆಗಬೇಕು,
ಹ್ಞೂ
ಅದನ್ನೇ ಮಾಡಿದ್ ನಾವು
ಅದನ್ನು ಮಂತ್ರಿಮಂಡಲ ಮಾಡಬೇಕು.
ಹ್ಞೂ
ಅದು ರೀತಿಯಾಗಿರ್ತಕ್ಕಂಥದ್ದು. ಏಕಾಏಕಿ ಇವರೇ ನಿಮ್ಮ ಪ್ರಧಾನಮಂತ್ರಿಗಳು ಹೋಗಿ ಅಂತ ಹೇಳೋದಾ?
ಹ್ಞೂ ಹ್ಞೂ
ಅಕಸ್ಮಾತ್ ಅವ್ರು ಸೋತ್ರು, ಆ ಕ್ಷೇತ್ರದಲ್ಲಿ ಸೋತ್ರು, ಅವಾಗ ಏನು ಮಾಡ್ತೀರಾ?
ಹ್ಞೂ
ಬೇರೆಯವ್ರು ಗೆಲ್ತಾರೆ.
ಓಕೆ,
ಸಾಕಷ್ಟು ಸಮಯದಲ್ಲಿ ಉತ್ತರ ಪ್ರದೇಶದಲ್ಲಿ ಹೀಗೆ ಆಯಿತು.
ಹ್ಞೂ
ಯೋಗಿ ಆದಿತ್ಯನಾಥ್ ಯಾಕೆ ಬಂದರು?
ಹ್ಞೂ
ಇಬ್ಬರು, ಒಬ್ಬ ಅಧ್ಯಕ್ಷರು ಮತ್ತು ಅಪೋಸಿಷನ್ ಪಾರ್ಟಿ ಲೀಡರ್ ಇಬ್ಬರು ಸೋತಾಗ ಏನಾಯ್ತು?
ಓಕೆ,
ಮುಖಭಂಗ ಆಯ್ತು BJP ಗೆ.
ಹ್ಞೂ
ಅವಾಗ ಯೋಗಿ ಆದಿತ್ಯನಾಥ್ನ ಮುಖ್ಯಮಂತ್ರಿ ಮಾಡಿದ್ರು.
ರೀ. BJP ಬಗ್ಗೆ ನೀವ್ಯಾಕೆ ತಲೆ ಕೆಡಿಸ್ಕೊಂತಿದ್ದೀರಾ?
ಅದು ಬೇಕಾಗಿಲ್ಲ. ಅವರು BJP ನೀವು ಆಡಳಿತದಲ್ಲಿದ್ದರೆ ನಿಮ್ಮನ್ನೇ ಕ್ವಶನ್ ಮಾಡಬೇಕು, ನಾವು ಬೇರೆಯವ್ರು ಕ್ವಶನ್ ಮಾಡೋಕ್ಕಾಗಲ್ಲ.
ಓಕೆ, ಹ್ಞೂ ಓಕೆ
ಪ್ರಶ್ನೆ ಮಾಡಿ ಹಿಂಗಾಯ್ತು ಅಂತ
ಪ್ರಶ್ನೆ ಎದೆ ಪ್ರಶ್ನೆನೇ
ಫೈನ್.
ಬೇಜಾರು ಯಾಕೆ ಪಡ್ತಾ ಇದ್ದೀರಾ?
ರತನ್ ರತನ್ ರತನ್, ಈಗ ಒಂದು ನಿಮಿಷ.
ಬೇಜಾರಲ್ಲ, ಅದು ಪ್ರಶ್ನೆ ಅದು.
ನೀವೇನಾದ್ರೂ BJP ಬರ್ತಾ ಇದ್ದೀರಾ?
ಶಶಿ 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 ಶಶಿ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ.
ನೋಡಿ, ದೇಶದ ಜನ ಭಾವನೆಗಳಿಗೆ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಡದೆ ಒಂದು ನಿರ್ದಿಷ್ಟವಾದಂಥ ಒಳ್ಳೆ ಪಕ್ಷವನ್ನು ಆಡಳಿತಕ್ಕೆ ತಗೊಂಡು ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಓಕೆ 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 ಓಕೆ
ಇವರ ಮುಖವಾಡವನ್ನ ಇವನ್ನ ಮುಖವಾಡ ಕೇವಲ ಇನ್ನು ನಲವತ್ತೈದು ಐವತ್ತು ದಿನ ಇದೆ, ಮುಖವಾಡವನ್ನು ಕಳಿಸ್ತಾರೆ ಕಳಿಸ್ತಾರೆ ಜನಗಳು ಕಳಿಸ್ತಾರೆ ಅಂತ.
ಫೈನ್. ಶಶಿಧರ್, ಈಗ ರತನ್.